ನಾವು ಸಾಮಾನ್ಯವಾಗಿ ಹಲ್ಲುಜ್ಜೋ ಬ್ರಷ್ನ 3 ತಿಂಗಳು, 4 ತಿಂಗಳು ಅಥವಾ 5 ತಿಂಗಳು ಯೂಸ್ ಮಾಡಿಬಿಟ್ಟು ಬಿಸಾಕ್ತೀವಿ. ಆದರೆ ಈ ಥರ ಬಿಸಾಕೋ ಟೂತ್ ಬ್ರಷಿಂದನೂ ಎಷ್ಟೊಂದೆಲ್ಲ ಉಪಯೋಗಗಳಿದೆ. ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಎಷ್ಟೊಂದು ವಸ್ತುಗಳನ್ನು ನಾವು ಕ್ಲೀನ್ ಮಾಡ್ಕೋಬೋದು, ನಿಮಗೆ ಗೊತ್ತಾ? ಅದರಲ್ಲಿ ಮೊದಲನೇದು ಅಂದರೆ, ನಾವು ಹಳೆ ಶೂಸ್ಗಳನ್ನ ಯೂಸ್ ಮಾಡ್ತಾ ಮಾಡ್ತಾ ಅದ್ರ ಮೇಲೆ ಡಸ್ಟ್ ಕೂತ್ಕೊಳ್ಳುತ್ತೆ, ಧೂಳಾಗುತ್ತೆ, ಒಂಥರ ಬೂದ್ ಬೂದು ಕಲರೇ ಚೇಂಜ್ ಆಗಿಬಿಡುತ್ತೆ.
ನೀರನ್ನ
ನೀರನ್ನ ತೊಗೊಂಡು, ಒಂದು ಬೌಲ್ ನೀರನ್ನ ತೊಗೊಂಡು 1 ಟೇಬಲ್ ಸ್ಪೂನ್ ಶರ್ಪಿನ ಪುಡಿನ ಮಿಕ್ಸ್ ಮಾಡಿ ಅದರಲ್ಲಿ ಹಳೆ ಟೂತ್ ಬ್ರಷ್ನ ಅಜ್ಜಿ ಶೂಸ್ನೆಲ್ಲ ಚೆನ್ನಾಗಿ ಉಜ್ಜಿ ಎಲ್ಲೆಲ್ಲಿ ಕೊಳೆ ಇರುತ್ತೆ, ಎಲ್ಲೆಲ್ಲಿ ಗಲೀಜಾಗಿರುತ್ತೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಒದ್ದೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಬಿಟ್ರೆ ಶೂಸ್ ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇನ್ನು ಎರಡನೇದಂದರೆ ಮಿಕ್ಸಿ ಜಾರು, ಮಿಕ್ಸಿ ಸಂದಿಗಳೆಲ್ಲ ನಾವು ಕೈ ಹಾಕ್ಬಿಟ್ಟು ಉಜ್ಜಕ್ಕಾಗಲ್ಲ, ಅಲ್ಲೆಲ್ಲ ತುಂಬ ಗಲೀಜಾಗ್ಬಿಟ್ಟಿರುತ್ತೆ.
ಸೇಮ್.
ನಾವು ನಿರ್ಮಾ ಪುಡಿನ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನು ಬ್ರಷಲ್ಲಿ ಅಜ್ಬಿಟ್ಟು ಎಲ್ಲೆಲ್ಲಿ ನಾವು ಕೈ ಇಕ್ಕಿ ತೊಳೆಯೋಕ್ಕಾಗಲ್ವೋ ಅಲ್ಲೆಲ್ಲ ನಾವು ಟೂತ್ ಬ್ರಷಿಂದ ಉಜ್ಜಿ ಮಿಕ್ಸಿ ಜಾರ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇನ್ನು ಮನೆಯಲ್ಲಿ ಮಕ್ಕಳಿದ್ರಂತೂ ಕ್ರಿಯೇಟಿವ್ ಆಗಿ ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಈ ಥರ ಹಳೆ ಟೂತ್ ಬ್ರಷ್ನ ಇಟ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಪೇಂಟಿಂಗ್ಸ್ನೆಲ್ಲ ಮಾಡ್ಬೋದು. ಇನ್ನು ಮನೆ ಕ್ಲೀನ್ ಮಾಡುವಾಗ ಕೂಡ ನಾವು ಕೈಯಿಂದ ಕ್ಲೀನ್ ಮಾಡ್ದಕ್ಕೆ ಆಗದೇ ಇರೋ ಜಾಗಗಳಲ್ಲೆಲ್ಲ ಈ ಟೂತ್ ಬ್ರಷಿಂದ ನಾವು ಮನೇನ ಕ್ಲೀನ್ ಮಾಡ್ಕೋಬೋದು. ಮತ್ತು ಇಂಡೋರ್ ಪ್ಲ್ಯಾಂಟ್ಸ್ನ ಕ್ಲೀನ್ ಮಾಡ್ಕೊಳ್ಳಿಕ್ಕೆ, ಅದರಲ್ಲಿ ಕಟ್ಟಿರೋ ಅಂಥ ಜಾಡು ಅದೆಲ್ಲ ತೆಗಿಲಿಕ್ಕೆ ಕೂಡ ನಾವು ಟೂತ್ ಬ್ರಷನ್ನು ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ, ಟೂತ್ ಬ್ರಷಿಂದ ಎಷ್ಟೊಂದು ಯೂಸ್ ಇದೆ.